ನಮಸ್ಕಾರ. ಇಂದೇ ಅತ್ಯಂತ ಶ್ರೇಷ್ಠವಾದ ಅಂಗಾರಕ ಸಂಕಷ್ಟಹರ ಚತುರ್ಥಿ. ಇದು ಬೇರೆ ಎಲ್ಲ ಸಂಕಷ್ಟಹರ ಚತುರ್ಥಿಗಿಂತ 1000 ಪಟ್ಟು ಶ್ರೇಷ್ಠ. ಅತ್ಯಂತ ಶಕ್ತಿಶಾಲಿ ಪುಷ್ಯ ಮಾಸದ ಕೃಷ್ಣ ಪಕ್ಷದ ಸಂಕಷ್ಟಹರ ಚತುರ್ಥಿಯನ್ನು ಇಂದು ಆಚರಿಸಲಾಗುತ್ತದೆ. ಗಣಪತಿಯನ್ನು ಪೂಜಿಸಿ ಆರಾಧಿಸಿ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಿದರೆ ಈ ದಿನದ ಆರಾಧನೆಗೆ ದುಪ್ಪಟ್ಟು ಫಲ ಸಿಗುವುದಲ್ಲದೆ ದೇವಾನುದೇವತೆಗಳ ಅನುಗ್ರಹ ಕೂಡ ಸಿಗುತ್ತೆ. ಅದರಲ್ಲೂ ಮಂಗಳವಾರ ಸಂಕಷ್ಟಹರ ಚತುರ್ಥಿ ಬಂದರೆ ಅದನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ಎಂದು ಕರೆಯುತ್ತಾರೆ. ಇಂಥ ಶಕ್ತಿಶಾಲಿ ದಿನ ಮತ್ತೆ ಮತ್ತೆ ಬರುವುದಿಲ್ಲ. ಹಾಗಾಗಿ ಈ ದಿನ ತಪ್ಪದೇ ಈ ಕೆಲಸಗಳನ್ನು ಮರೆಯದೆ ಮಾಡಿ. ಪ್ರತಿಯೊಂದು ಸಂಕಷ್ಟಹರ ಚತುರ್ಥಿಯನ್ನು ಒಂದೊಂದು ಹೆಸರಿನಿಂದ ಪೂಜಿಸಿ ಆರಾಧಿಸಲಾಗುತ್ತದೆ. ಹಾಗೆಯೇ ಪುಷ್ಯ ಮಾಸದ ಈ ಅಂಗಾರಕ ಸಂಕಷ್ಟ ಚತುರ್ಥಿಯನ್ನು ಲಂಬೋದರ ಸಂಕಷ್ಟಹರ ಚತುರ್ಥಿ ಎನ್ನುವ ಹೆಸರಿನಿಂದ ಕರೆಯಲಾಗುತ್ತೆ. ಇಷ್ಟು ದಿನ ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸದೇ ಇದ್ದರೂ ಪರವಾಗಿಲ್ಲ. ಅಂಗಾರಕ ಸಂಕಷ್ಟಹರ ಚತುರ್ಥಿಯ ದಿನ ಉಪವಾಸವಿದ್ದು ಕಥೆಯನ್ನು ಕೇಳಿ ಗಣಪತಿಯನ್ನು ಪೂಜಿಸಿದರೆ ಸಾಕು. 21 ಸಂಕಷ್ಟಹರ ಚತುರ್ಥಿಯನ್ನು ಆಚರಿಸಿದಷ್ಟು ಪುಣ್ಯ ಫಲಗಳು ಲಭಿಸುತ್ತೆ. ಅಷ್ಟೊಂದು ಶಕ್ತಿ ಮಹತ್ವ ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಗೆ ಇದೆ. ಈ ದಿನ ಗಣಪತಿಯನ್ನು ಪೂಜಿಸಿ ಆರಾಧಿಸಿದರೆ ನಿಮ್ಮ ಎಲ್ಲ ಕಷ್ಟಗಳು ನಿವಾರಣೆಯಾಗುತ್ತೆ. ಈ ದಿನ ತಪ್ಪದೇ ಈ ಕೆಲಸಗಳನ್ನು ಮಾಡಿ, ಖಂಡಿತ ನಿಮ್ಮ ಎಲ್ಲ ಇಷ್ಟಾರ್ಥಗಳು ನೆರವೇರುತ್ತೆ. ಗಣೇಶನಿಗೆ ಇಷ್ಟವಾದ ಗಿಡ ಮತ್ತು ಹೂವುಗಳಲ್ಲಿ ಎಕ್ಕದ ಹೂವು ಅಥವಾ ಎಕ್ಕದ ಗಿಡವೂ ಕೂಡ ಒಂದು. ಹಾಗಾಗಿ ಈ ದಿನ ಮನೆಯಲ್ಲಿ ಎಕ್ಕದ ಗಿಡವನ್ನು ನೆಟ್ಟರೆ ಬಹಳ ಒಳ್ಳೆಯದು. ಇದರ ಜೊತೆಯಲ್ಲಿ ಈ ದಿನ ಎಕ್ಕದ ಗಿಡಕ್ಕೆ ಅರಿಶಿನ ಮಿಶ್ರಿತ ನೀರನ್ನು ಹಾಕಬೇಕು. ಈ ದಿನ ತಪ್ಪದೆ ಗಣಪತಿಗೆ 21 ಗರಿಕೆಯನ್ನು ಅರ್ಪಿಸಬೇಕು. ಗಣೇಶನಿಗೆ ತುಪ್ಪ ಬೆಲ್ಲವನ್ನು ನೈವೇದ್ಯ ಮಾಡಿ ನಂತರ ಅದನ್ನು ಹಸುವಿಗೆ ಗೋಗ್ರಾಸದ ರೀತಿಯಲ್ಲಿ ತಿನ್ನಿಸಬೇಕು. ಇದರಿಂದ ಮನೆಯಲ್ಲಿ ಆರ್ಥಿಕ ಸಮೃದ್ಧಿ ನೆಲೆಸುತ್ತೆ. ನೆನೆಸಿದ 21 ಕಡಲೆಕಾಳಿನ ಹಾರವನ್ನು ತಯಾರಿಸಿ ಗಣೇಶನಿಗೆ ಅರ್ಪಿಸಿದರೂ ನಿಮ್ಮ ಎಲ್ಲ ಇಷ್ಟಾರ್ಥ ನೆರವೇರುವುದಲ್ಲದೆ ಉತ್ತಮ ಫಲಗಳನ್ನು ಪಡೆಯಬಹುದು. ಓಂ ಗಂ ಗಣಪತಿಯೇ ನಮಃ ಈ ಮಂತ್ರವನ್ನು 21 ಬಾರಿಯಾದರೂ ತಪ್ಪದೇ ಜಪಿಸಿ. ವೀಳ್ಯದೆಲೆಯಲ್ಲಿ ಹಣವನ್ನು ಆಕರ್ಷಿಸುವ ಶಕ್ತಿ ತುಂಬಾನೇ ಇದೆ. ಹಾಗಾಗಿ ಇಂದು ಗಣೇಶನಿಗೆ ವೀಳ್ಯದೆಲೆಯನ್ನು ಅರ್ಪಿಸುವುದರಿಂದ ಸಂಪತ್ತು ವೃದ್ಧಿಯಾಗುತ್ತದೆ.
ಕೆಂಪು ಬಣ್ಣದ ಹೂವುಗಳಿಂದ ಗಣಪತಿಯನ್ನು ಪೂಜಿಸಿದರೆ ನಿಮ್ಮ ಪೂಜೆಗೆ ದುಪ್ಪಟ್ಟು ಪುಣ್ಯ ಸಿಗುತ್ತೆ. ಅದರಲ್ಲೂ ಗಣಪತಿ ಪೂಜೆಯಲ್ಲಿ ದಾಸವಾಳ ಹೂವಿದ್ದರೆ ತುಂಬಾ ಶ್ರೇಷ್ಠ. ನಿಮ್ಮ ಇಷ್ಟಾರ್ಥಗಳು ಈಡೇರಲು ಕೇವಲ ದಾಸವಾಳ ಹೂವುಗಳಿಂದ ಗಣೇಶನನ್ನು ಪೂಜಿಸಿದರೆ ಅದ್ಭುತ ಫಲ ಸಿಗುತ್ತೆ. ಪ್ರತಿ ಕುಟುಂಬದಲ್ಲಿ ಕಷ್ಟ ನಷ್ಟಗಳು ಇದ್ದೇ ಇರುತ್ತೆ. ಆದ್ದರಿಂದ ನಿಮ್ಮ ಮನಸ್ಸಿನ ಆಸೆಗಳು ಈಡೇರಲು ಮತ್ತು ನಿಮ್ಮ ಎಲ್ಲ ಕಷ್ಟಗಳು ತಕ್ಷಣವೇ ದೂರವಾಗಲೆಂದು ಮನಸ್ಫೂರ್ತಿಯಾಗಿ ಗಣಪತಿಗೆ ನಮಸ್ಕರಿಸಿ. ಮನೆಯಲ್ಲಿ 2 ದೀಪಗಳನ್ನು ಬೆಳಗಿಸಿ ಹಿತ್ತಾಳೆ ಅಥವಾ ಮಣ್ಣಿನ ದೀಪಕ್ಕೆ ಹಸುವಿನ ತುಪ್ಪವನ್ನು ಸೇರಿಸಿ 5 ಬತ್ತಿಗಳಿಂದ ದೀಪಾರಾಧನೆ ಮಾಡಿ. ನಂತರ ಗಣಪತಿಗೆ ಮುಡುಪನ್ನು ಕಟ್ಟಬೇಕು. ಸಂಕಷ್ಟಹರ ಚತುರ್ಥಿಯಂದು, ಅದರಲ್ಲೂ ಮಂಗಳವಾರ ಬರುವ ಅಂಗಾರಕ ಸಂಕಷ್ಟಹರ ಚತುರ್ಥಿಯಂದು ಮುಡುಪು ಕಟ್ಟಿದರೆ ನಿಮ್ಮ ಎಲ್ಲ ಕಷ್ಟಗಳು ತಕ್ಷಣವೇ ದೂರವಾಗಿ ಕೋರಿದ ಆಸೆಗಳು ಖಂಡಿತ ನೆರವೇರುತ್ತೆ. ದೇವರ ಮನೆಯಲ್ಲಿ ಗಣಪತಿಯ ಮುಂದೆ ಒಂದು ಕೆಂಪು ವಸ್ತ್ರವನ್ನು ಹಾಸಿ ನಿಮ್ಮ ಮನಸ್ಸಿನ ಆಸೆಗಳನ್ನು ಸ್ಮರಿಸುತ್ತಾ ಆ ವಸ್ತ್ರದ ಮೇಲೆ 3 ಹಿಡಿ ಅಕ್ಕಿ, ಹಾಗೆಯೇ 2 ವೀಳ್ಯದೆಲೆಗಳು, 2 ಒಣ ಖರ್ಜೂರಗಳು, 2 ಅಡಿಕೆಗಳು, 11 ರೂಪಾಯಿಗಳನ್ನು ದಕ್ಷಿಣೆಯಾಗಿ ಇಟ್ಟು ಗಣಪತಿಯನ್ನು ನೆನೆಯುತ್ತಾ ಇವುಗಳನ್ನು ಗಂಟು ಕಟ್ಟಬೇಕು. ಮುಡುಪು ಕಟ್ಟಿದ ನಂತರ ಸಂಕಷ್ಟನಾಶನ ಗಣೇಶ ಸ್ತೋತ್ರವನ್ನು ಪಠಿಸಬೇಕು. ಸಂಜೆ 6 ಗಂಟೆ ದಾಟಿದ ನಂತರ ಪೂಜಾ ಕೋಣೆಯಲ್ಲಿ ಒಂದು ದೀಪ ಬೆಳಗಿಸಿ ಗಣಪತಿಗೆ ನಮಸ್ಕರಿಸಿಕೊಂಡು ಪೂಜಾ ಕೋಣೆಯಲ್ಲಿರುವ ಮುಡುಪನ್ನು ಬಿಚ್ಚಿ ಆ ಮುಡುಪಿನಲ್ಲಿರುವ ಅಕ್ಕಿಯಿಂದ ಪೊಂಗಲ್ ತಯಾರಿಸಿ ಆ ಪೊಂಗಲನ್ನು ದೇವರ ನೈವೇದ್ಯಕ್ಕೆ ಇಟ್ಟು ಪೂಜಿಸಿ ಆ ನೈವೇದ್ಯವನ್ನು ಮನೆಯಲ್ಲಿರುವ ಪ್ರತಿಯೊಬ್ಬರೂ ಪ್ರಸಾದವಾಗಿ ಸ್ವೀಕರಿಸಬೇಕು. ಈ ರೀತಿಯಾಗಿ ಸಂಕಷ್ಟಹರ ಚತುರ್ಥಿ ದಿನದಂದು ಗಣಪತಿಯನ್ನು ಪೂಜಿಸಿ ಆರಾಧಿಸಿದರೆ ನಿಮ್ಮ ಎಲ್ಲ ಕಷ್ಟಗಳು ತಕ್ಷಣವೇ ದೂರವಾಗಿ ಕೋರಿದ ಆಸೆಗಳು ತಕ್ಷಣವೇ ಈಡೇರುತ್ತೆ. ಧನ್ಯವಾದಗಳು.